ನಗರಸಭೆ ವ್ಯಾಪ್ತಿ ಅರ್ಶಿಗುಂಟೆಯಲ್ಲಿ, ಅರ್ಶಿಗುಂಟೆ ಬಸವೇಶ್ವರ ನಗರದಲ್ಲಿ ಎಸ್ ಸಿ ಪಿ ಟಿ ಸಿಯಲ್ಲಿ ಒಂದು ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ನಮ್ಮ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ಚಾಲನೆ ನೀಡಿದ್ದಾರೆ. ಅದರಲ್ಲೇ ಐವತ್ತು ಸಾವಿರ ಲೀಟ್ರು ಅಲ್ಲ, ಒಂದು ಲಕ್ಷ ಐವತ್ತು ಸಾವಿರ ಲೀಟ್ರ್ ಆ್ಯಕ್ಚುಲಿ ಫಸ್ಟ್ ಮಾತಾಡಿದ್ದು. ಇವತ್ತಲ್ಲಿ ಸಾರ್ವಜನಿಕರೆಲ್ಲ ಸೇರಿ ಒಂದು ಲಕ್ಷ ಲೀಟ್ರ್ ಬೇಕು ಅಂದಿದ್ದಕ್ಕೆ ಒಂದು ಲಕ್ಷ ಲೀಟ್ರು ಓವರ್ ಹೆಡ್ ಟ್ಯಾಂಕು ಮತ್ತು ಇನ್ನು ಐವತ್ತು ಲಕ್ಷ ರೂಪಾಯಿಯಲ್ಲಿ ಡ್ರೈನೇಜು ಮತ್ತು ಕಾಂಕ್ರೀಟ್ ರಸ್ತೆಗೆ ಇವತ್ತು ಶಂಕುಸ್ಥಾಪನೆ ಮಾಡಿದ್ದಾರೆ. ಆ ಪೂಜೆ ಕಾರ್ಯಕ್ರಮ ಇತ್ತು. ಆ ಪೂಜೆ ಕಾರ್ಯಕ್ರಮ ಇದ್ದಾಗ ನಾವು ಇವತ್ತು ನಮ್ಮ ವಿನಾಯಕ ದೇವಸ್ಥಾನ ಕರ್ಕೊಂಬಂದಿದ್ದು ಆದರ್ಶ ನಗರದಲ್ಲಿ. ಈ ದೇವಸ್ಥಾನಕ್ಕೆ ಮೊದಲೇ ಏಳುವರೆ ಲಕ್ಷ ರೂಪಾಯಿ ಫಂಡ್ ಕೊಡ್ತೀವಿ ಅಂತ ಏಳು ಏಳುವರೆ ಲಕ್ಷ ರೂಪಾಯಿ ಕೊಟ್ಟಿದ್ದರು. ಈಗ ದೇವಸ್ಥಾನದ ಆಡಳಿತ ಮಂಡಳಿಯವರು ಇಲ್ಲ ಸಾಲದಿಲ್ಲ, ನಮ್ಮದು ಖರ್ಚು ಜಾಸ್ತಿ ಬರ್ತಾ ಇದೆ, ನಮ್ಗೆ ಇನ್ನೂ ಫಂಡ್ ಬೇಕು ಅಂತ ಕೇಳಿದ್ದಕ್ಕೆ ಆಯಿತು, ಇನ್ನೂ ಹೆಚ್ಚಿನದಾಗಿ ಏನು ಮೊದಲು ಏಳುವರೆ ಲಕ್ಷ ಕೊಟ್ಟಿದ್ದರು, ಅದಕ್ಕೆ ಪ್ಲಸ್ ಇನ್ನೂ ಏಳುವರೆ ಲಕ್ಷ ಕೊಟ್ಟು ಟೋಟಲ್ ಹದಿನೈದು ಲಕ್ಷ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟೋಗಿದ್ದಾರೆ. ಏಳುವರೆ ಲಕ್ಷ ರೂಪಾಯಿ ಆಗಲೇ ಸ್ಯಾಂಕ್ಷನ್ ಆಗಿದೆ. ಅದು ನಿರ್ಮಿತಿ ಕೇಂದ್ರದ ಕೆಲಸಕ್ಕೂ ಹೋಗಿದೆ, ಕೆಲಸ ನಡೀತಾ ಇದೆ. ನಮ್ಮ ಶಾಸಕರು ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ, ವಿನಾಯಕನ ಅನು ಅನುಗ್ರಹ ಅವ್ರಿಗಿರಲಿ, ಇನ್ನೂ ಕ್ಷೇತ್ರದಲ್ಲಿ ಹೆಚ್ಚಿನ ಕೆಲಸ ಮಾಡಲಿ ಅಂತ ನಾನು ಆಶಿಸ್ತೀನಿ. ಸಾರ್ವಜನಿಕರು ಬಂದಿದ್ದರು. ಅವರು ಕೆಲವೊಂದು ಅವರು ಏನು ಇಲ್ಲಿ ಕುಂದುಕೊರತೆ ಇದೆ ಕೆಲವೊಂದು ಕೇಳಿದ್ರು. ಅವರು ಕೆಲವರು ಅಲ್ಲೇ ನಮ್ಮ ಸಿ ಎಮ್ ಸಿ ಕಮಿಷನ್ ಕರೆದು ಅಲ್ಲೇ ಅದನ್ನು ಕ್ಲಿಯರ್ ಮಾಡೋಕ್ಕೆ ಹೇಳಿದ್ದಾರೆ. ಮತ್ತು ಅತಿ ಶೀಘ್ರದಲ್ಲೇ ಇಲ್ಲಿ ಜನಸ್ಪಂದನ ಕಾರ್ಯ ಕಾರ್ಯಕ್ರಮ ಮಾಡ್ತೀನಿ, ಅವಾಗೆಲ್ಲರೂ ಬನ್ನಿ, ನಿಮ್ಮ ಏನು ಕುಂದುಕೊರತೆ ಇದೆ ಕೇಳಿ ಅಲ್ಲೇ ನಿವಾರಣೆ ಮಾಡಿ ಅಂತ ಹೇಳಿದ್ದೇನೆ. ನಮಗೆ ಏನು ಕುಂದು ಸಾರ್ವಜನಿಕರು ತುಂಬ ಸು ಒಲೆ ಒಲವು ತೋರಿಸ್ತಾರೆ, ಎಲ್ಲನೂ ಕಾ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಸಾಧ್ಯವಾದಷ್ಟು ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಈ ಥರ ಎಮ್ ಎಲ್ ಎ ಸಿಕ್ಕಿರೋದು ನಮಗೆ. ಲಕ್ಷ್ಮೀನಾರಾಯಣ, ಮಾಜಿ ಅಧ್ಯಕ್ಷರು, ಅರ್ಶಿಗುಂಟೆ ಪಂಚಾಯತಿ.